ಅದು ಅಪ್ಪ ಅಮ್ಮ ಮಗಳು ಇದ್ದ ಮುದ್ದಾದ ಸಂಸಾರ. ಅಪ್ಪ ಅಂದ್ರೆ ಮಗಳಿಗೆ ಜೀವ, ಗಂಡ ಅಂದ್ರೆ ಹೆಂಡತಿಯು ಪ್ರಾಣ ಇಟ್ಕೊಂಡಿದ್ಲು. ಆದ್ರೆ ಮನೆ ಯಜಮಾನ ಸಾವನ್ನಪ್ತಿದ್ದಂತೆ ಇಡೀ ಕುಟುಂಬವೇ ಸರ್ವನಾಶವಾಗಿದೆ.
ಅಪ್ಪ ಮಗಳ ಸಂಬಂಧ ಅಂದ್ರೇನೆ ಹಾಗೆ, ಅದನ್ನ ಪದಗಳಲ್ಲಿ ವರ್ಣಿಸೋದಕ್ಕಾಗಲ್ಲ, ಬೆಲೆ ಕಟ್ಟಿ ಲೆಕ್ಕ ಹಾಕೋದಕ್ಕಾಗಲ್ಲ. ಅಪ್ಪನಿಗೆ ಮಗಳೇ ಪ್ರಪಂಚ, ಆದ್ರೆ ಮಗಳಿಗೆ ಅಪ್ಪನೇ ಆಕಾಶ ಆಗಿರ್ತಾನೆ. ತನಗೆ ಕಾಣದ್ದು ತನ್ನ ಮಗಳಿಗೆ ಕಾಣಲಿ ಅಂತ ಹೆಗಲ ಮೇಲೆ ಹೊತ್ತು ಮೆರೆಸ್ತಾನೆ. ತನಗೆ ಬೆಟ್ಟದಷ್ಟು ನೋವಿದ್ರೂ ತನ್ನ ಕರುಳ ಕುಡಿಗೆ ಸಣ್ಣದೊಂದು ತೊಂದರೆ ಆದ್ರೂ ಜೀವ ಹೋದಂತೆ ಮರುಗೋ ಜೀವ ಇದು. ಇದೇ ರೀತಿ ಈ ತಂದೆ ಮಗಳು ಕೂಡ ಇದ್ರು. ಅಪ್ಪನಿಗೆ ಮಗಳು ಅಂದ್ರೆ ಜೀವ, ಮಗಳಿಗೆ ಅಪ್ಪ ಅಂದ್ರೆ ಪರಪಂಚ. ಇರೋ ಒಬ್ಬಳು ಮಗಳನ್ನ ಸುಖವಾಗಿ ಸಾಕ್ಬೇಕು ಅಂತ ಹತ್ತಾರು ಕನಸು ಕಂಡಿದ್ರು. ಆದ್ರೆ ಆ ಭಗವಂತ ಇಡೀ ಸಂಸಾರವನ್ನೇ ಸರ್ವನಾಶ ಮಾಡಿದ್ದಾನೆ. ಸಾವಿನ ರೂಪದಲ್ಲಿ ಬಂದ ಯಮರಾಯ ಮೂವರನ್ನು ದುರಂತ ಅಂತ್ಯ ಕಾಣಿಸಿದ್ದಾನೆ. 3 ತಿಂಗಳ ಹಿಂದೆ ಹೃದಯಾಘಾತಕ್ಕೆ ಅಪ್ಪ ಬಲಿ, ತಂದೆ ದುರಂತ ಅಂತ್ಯ, ಖಿನ್ನತೆಗೆ ಜಾರಿದ್ದಳು ಮಗಳು. ಈ ತಾಯಿ ಮಗಳ ಕಥೆಯನ್ನ ಹೇಳ್ತಾ ಹೋದ್ರೇನೆ ಕಣ್ಣಂಚಲ್ಲಿ ನೀರು ತುಂಬಿಕೊಳ್ಳುತ್ತೆ. ಇಷ್ಟು ಮುದ್ದು ಮುದ್ದಾಗಿರೋ ಈ ಹೆಣ್ಮಗಳು ಕ್ರೂರಾತಿ ಕ್ರೂರವಾಗಿ ಪ್ರಾಣ ಬಿಟ್ಟಿದ್ದಾಳೆ. ಅಪ್ಪನಿಲ್ಲದ ಪ್ರಪಂಚದಲ್ಲಿ ನಾನಿರಲ್ಲಮ್ಮ ಅಂತ ತಾಯಿ ಜೊತೆಗೆ ತಾನೂ ಸಾವಿನ ಮನೆ ಸೇರಿದ್ದಾಳೆ. ಅಪ್ಪ ಸಾವನ್ನಪ್ಪಿದ ಮೂರೇ ಮೂರು ತಿಂಗಳಿಗೆ ಒಂದೇ ರೂಮ್ನಲ್ಲಿ ತಾಯಿ ಮಗಳು ನೇಣಿನ ಕುಣಿಕೆಯಲ್ಲಿ ನೇತಾಡಿದ್ದಾರೆ. ಈ ಹೆಣ್ಮಗಳ ಹೆಸರು ಲಾವಣ್ಯ ಅಂತ. ಜಸ್ಟ್ 16 ವರ್ಷವಷ್ಟೇ. ಪಿಯುಸಿ ಓದ್ತಾ ಇದ್ದ ಲಾವಣ್ಯ ಸಿಕ್ಕಾಪಟ್ಟೆ ಸೈಲೆಂಟ್. ತಾನಾಯ್ತು ತನ್ನ ಪಾಡಾಯ್ತು ಅಂತ ಇದ್ದ ಹೆಣ್ಮಗಳು. ಇವರ ಹೆಸರು ಪುಷ್ಪ ಅಂತ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಚಿಕ್ಕಂದವಾಡಿ ಗ್ರಾಮದಲ್ಲಿ ವಾಸವಾಗಿದ್ರು. ಕೃಷಿಕನಾಗಿದ್ದ ಬಸವರಾಜಪ್ಪಗೆ ಒಬ್ಬಳೆ ಮಗಳು. ಹೀಗಾಗಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ರು. ಮನೆಯಲ್ಲೂ ತಕ್ಕ ಮಟ್ಟಿಗೆ ಅನುಕೂಲಸ್ಥರಾಗಿದ್ರು. ಆದ್ರೆ 3 ತಿಂಗಳ ಹಿಂದೆ ತಂದೆ ತಾಯಿ ಮಗಳಿದ್ದ ಸಂಸಾರಕ್ಕೆ ಬರಸಿಡಿಲೊಂದು ಬಡಿದಿತ್ತು. ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದ್ದ ಬಸವರಾಜಪ್ಪ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಇದು ತಾಯಿ ಮಗಳ ಪಾಲಿಗೆ ಮರಣ ಶಾಸನವಾಗಿ ಹೋಯಿತು. ಮನೆಯ ಆಧಾರ ಸ್ತಂಭವನ್ನೇ ಕಳ್ಕೊಂಡ ತಾಯಿ ಮಗಳು ನಿತ್ಯ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ರು. ಅಪ್ಪನ ನೆನಪು ಕುಗ್ಗಿ ಹೋಗಿದ್ಲು ಮಗಳು. ತಂದೆ ತೀರಿ ಹೋದ ದಿನದಿಂದಲೂ ಲಾವಣ್ಯ ಕಣ್ತುಂಬ ನಿದ್ದೆ ಮಾಡಿರ್ಲಿಲ್ಲ, ಹೊಟ್ಟೆ ತುಂಬ ಊಟ ಮಾಡಿರ್ಲಿಲ್ಲ. ಯಾವಾಗಲೂ ಅಪ್ಪನ ನೆನಪಲ್ಲೇ ಇರ್ತಾ ಇದ್ಲು. ತಾಯಿ ಪುಷ್ಪ ಕೂಡ ಗಂಡನ ನೆನಪಲ್ಲೇ ಒಬ್ಬಂಟಿಯಾಗಿ ಹೋಗಿದ್ರು. ಅಕ್ಕಪಕ್ಕದ ಮನೆಯವರ ಜೊತೆ ಮಾತನಾಡ್ತಾ ಇದ್ದಿದ್ದು ತುಂಬಾ ಕಮ್ಮಿ. ಯಾವಾಗ್ಲೂ ತಾವಾಯ್ತು ತಮ್ಮ ಪಾಡಾಯ್ತು ಅಂತಿದ್ರು. ಮನೆಗೆ ಯಾರೇ ಬಂದ್ರೂ ನಾವಿರಲ್ಲ, ನಾವು ಸತ್ ಹೋಗ್ತೀವಿ ಅಂತಿದ್ರಂತೆ. ಕೊನೆಗೆ ತಾವು ಹೇಳಿದಂತೆಯೇ ಮಾಡ್ಕೊಂಡಿದ್ದಾರೆ. ದೀಪಾವಳಿ ಹಬ್ಬವನ್ನ ಇಡೀ ಊರಲ್ಲಿ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ರು. ಬಸವರಾಜಪ್ಪ ಇದ್ದಿದ್ರೆ ಈ ತಾಯಿ ಮಗಳು ಕೂಡ ಅಷ್ಟೇ ಖುಷಿಯಾಗಿ ಇರ್ತಾ ಇದ್ರೇನೋ. ಆದ್ರೆ ಮನೆಯ ಆಧಾರವನ್ನೇ ಕಳ್ಕೊಂಡವರಿಗೆ ಯಾವ ಖುಷಿಯೂ ಇರ್ಲಿಲ್ಲ.
ಹೀಗಾಗಿ ವಾರದ ಹಿಂದೆ ಮನೆಯ ಮೇನ್ ಡೋರ್ಗೆ ಬೀಗ ಹಾಕಿದ್ದ ತಾಯಿ ಮಗಳು ಹಿಂದಿನ ಡೋರ್ನಿಂದ ಮನೆಯೊಳಗೆ ಸೇರ್ಕೊಂಡಿದ್ರು. ಊರೂರೆಲ್ಲ ಮನೆಗೆ ಬೀಗ ಹಾಕಿದ್ದನ್ನ ನೋಡಿ ನೆಂಟರ ಮನೆಗೆ ಹೋಗಿರ್ಬೇಕು ಅಂದ್ಕೊಂಡಿದ್ರು.
ಗಂಡ ತೀರ್ಕೊಂಡ್ಮೇಲೆ ಅವ್ರಿಗೊಂಥರ ಇರಬಾರ್ದು ಅಂತ ಎಲ್ಲರ ಕುಂಟು ಸಂಬಂಧಿಕರ ಕುಂಟಲ್ ನಾವು ಸಾಯ್ತೀವಿ, ಇರಲ್ಲ ಸಾಯ್ತೀವಿ ಅಂತೆಲ್ಲ ಹೇಳ್ಕೊಂತ ಬಂದರೆ ನಮ್ಮ ಕುಂಟಲು ಅಂದ್ರೆ ಬೈದಿದ್ವಿ ನಾವು. ಹಂಗೆಲ್ಲ ಮಾತಾಡಬಾರ್ದಮ್ಮ, ಇದ್ದು ಜಯಿಸ್ಬೇಕು, ಏನು ಸತ್ತೇನು ಜಯಿಸೋಕ್ಕಾಗಲ್ಲ, ಅವ್ನ ಹಣೆ ಬರ ಅವ್ನಿಗಿತ್ತು. ಆಮೇಲೆ ಇವರು ಯಾರ ತಗೂ ಒಡನಾಟ ಇಲ್ಲ, ಅಣ್ಣ ತಮ್ಮಗಳ ತಗ ಆಗಲಿ ಪಕ್ಕದ ಮನೆ ತಗ ಆಗಲಿ ಎಲ್ಲಿಯೂ ಒಡನಾಟ ಇಲ್ಲ.
ಇವತ್ತು ಟಿವಿ ಕೇಬಲ್ ಸಿಬ್ಬಂದಿಯೊಬ್ರು ಹಣ ಕಟ್ಟಿಸಿಕೊಳ್ಳೋದಕ್ಕೆ ಅಂತ ಮನೆಗೆ ಬಂದಿದ್ದಾರೆ. ಈ ವೇಳೆ ಮನೆಗೆ ಬೀಗ ಹಾಕಿದ್ದನ್ನ ನೋಡಿ ಮನೆಯ ಅಕ್ಕಪಕ್ಕ ಹೋಗಿದ್ದಾರೆ. ಈ ವೇಳೆ ಕೆಟ್ಟ ವಾಸನೆ ಬರೋದಕ್ಕೆ ಶುರುವಾಗಿದೆ. ಹೀಗಾಗಿ ಗೊತ್ತಿರೋರಿಗೆ ವಿಷಯ ಮುಟ್ಟಿಸಿದ್ದಾರೆ. ಸಂಬಂಧಿಕರು ಪುಷ್ಪಾರಿಗೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬಂದಿದೆ. ಕೊನೆಗೆ ಮನೆಗೆ ಬಂದು ನೋಡಿದಾಗ ಅಸಲಿ ವಿಷಯ ಬಯಲಾಗಿದೆ.
ನಾವಿದ್ದರೂ ಒಂದೇ, ಸತ್ತರೂ ಒಂದೇ, ನಮ್ಮನ್ನು ಯಾರು ಏನು ಮಾಡ್ತಾರೆ ಏನು ಬಿಡ್ತಾರೋ ಅನ್ನೋ ಲೆಕ್ಕಾಚಾರದ ತನಕ ಅವ್ರು ಇದು ಮಾಡಿದ್ರು. ಅದಾದ ನಂತರ ಅವ್ರು ಯಾರ ತಗೂ ಒಡನಾಟ ಗಿಡನಾಟ ಏನೂ ಇಲ್ಲ, ಅವ್ರದ್ದು ಜನ ಸಂಪರ್ಕ ಏನಿಲ್ಲ. ನಾವೀಗ 6-7 ತಿಂಗಳು ಬಂದಿದ್ದೀವಿ ಅಂದರೂ ಸಹ ಅವ್ರು ಏನು ನಮ್ಮನ್ನು ನಾವು ಅಣ್ಣಗಳು ಅನ್ನೋದು ಅವರಿಗೂ ಗೊತ್ತಿಲ್ಲ, ನಮ್ಮ ಮೈದ್ನಗಳು ಅಂತಲೂ ಅವ್ರಿಗೆ ಇದಿಲ್ಲ.
ತಾಯಿ ಮಗಳು ನೇಣಿಗೆ ಶರಣಾಗಿ ವಾರವೇ ಕಳೆದು ಹೋಗಿತ್ತು. ಹೀಗಾಗಿ ಮೃತದೇಹವೆಲ್ಲ ಕೊಳೆತು ಹೋಗಿ ಇಡೀ ಮನೆಯೇ ಗಬ್ಬೆದ್ದು ನಾರ್ತಿತ್ತು. ದುರಂತ ಅಂದ್ರೆ ಒಬ್ಬರ ಕುತ್ತಿಗೆ ಮಾತ್ರ ನೇಣು ಹಗ್ಗದಲ್ಲೇ ನೇತಾಡ್ತಿದ್ದನ್ನ ನೋಡಿದ್ರೆ ಎದೆ ನಡುಗಿ ಹೋಗ್ತಾ ಇತ್ತು. ಸ್ಥಳದಲ್ಲೇ ಮರಣೋತ್ತರ ಪರೀಕ್ಷೆ ನಡೆದಿದ್ದು ಕುಟುಂಬಸ್ಥರೆಲ್ಲ ಸೇರ್ಕೊಂಡು ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ. ಒಟ್ನಲ್ಲಿ ಅಪ್ಪನ ಕಳ್ಕೊಂಡ ಹೆಣ್ಮಗಳು ದುರಂತ ಅಂತ್ಯ ಕಂಡ್ರೆ ಗಂಡನನ್ನ ಬಿಟ್ಟಿರೋದಕ್ಕೆ ಆಗದ ಪತ್ನಿ ನೇಣಿನ ಕುಣಿಕೆಯಲ್ಲಿ ನೇತಾಡಿದ್ದು ಮಾತ್ರ ಘನಘೋರ. ವಿನಾಯಕ್, News18, Chitradurga.